ಆಂಧ್ರ ಗಡಿಯ ಕರ್ನಾಟಕಕ್ಕೆ ಸೇರಿದ ಕೆರೆಯಲ್ಲಿ ಸತ್ತ ಕೋಳಿಗಳನ್ನ ಬಿಸಾಡಿ ಪರಾರಿ. ಆಂಧ್ರ ಮೂಲದ ಕೋಳಿ ಫಾರಂ ಮಾಲೀಕನಿಂದ ನಡೆದಿರುವ ಅಮಾನವೀಯ ಕೆಲಸ. kolar ಜಿಲ್ಲೆ Srinivasapur ತಾಲೂಕಿನ ಬಾಣಲಪಲ್ಲಿ ಗ್ರಾಮದಲ್ಲಿ ಘಟನೆ. ಆಂಧ್ರದ ಮದನಪಲ್ಲಿಗೆ ಸೇರುವ ಕೋಳಿ ಫಾರಂನಲ್ಲಿ ಐನೂರಕ್ಕೂ ಹೆಚ್ಚು ಕೋಳಿಗಳು ಸಾವು. ಬಿಸಿಲಿನ ಬೇಗೆ ತಾಳಲಾರದೆ ಕೋಳಿ ಫಾರಂನಲ್ಲೇ ಕೋಳಿಗಳು ಸಾವು. ಸತ್ತ ಕೋಳಿಗಳನ್ನ ಕರ್ನಾಟಕದ ಕೆರೆಯಲ್ಲಿ ಬಿಸಾಡಿ ಪರಾರಿಯಾಗಿರುವ ಕೋಳಿ ಫಾರಂ ಮಾಲೀಕ. Srinivasapur ತಾಲೂಕಿನ ಬಾಣಲಾಪಲ್ಲಿ ಗ್ರಾಮದ ಕೆರೆಯಲ್ಲಿ ಬಿಸಾಡಿ ಪರಾರಿ. ಕೆರೆಯಲ್ಲಿರುವ ಅಲ್ಪ ಸ್ವಲ್ಪ ನೀರಿನಲ್ಲಿ ಬಿಸಾಡಿ ಕೋಳಿ ಫಾರಂ ಮಾಲೀಕನಿಂದ ವಿಕೃತಿ. ಕೆರೆಯ ನೀರನ್ನೇ ನಂಬಿ ಜಾನುವಾರುಗಳು, ಕುರಿಗಳು ಸಾಕಾಣಿಕೆ ಮಾಡ್ತಿರುವ ರೈತರು.
ಯಾವ ఊరు మీది?
మాది మచ్చోరపల్లి.
గొర్రెలకి మీరే మీవేనా గొర్రెలు అంతా?
అంతా మావే అవి.
నీళ్ళు తాగుతా గొర్రెలు ఇవి?
తాగలే, ఆ బారే తాపేది.
ఎలా ఈ నీళ్ళు ఈ నీళ్ళు ఏమండి?
తాగలే, అవి వాసన. ఏడ తాగేది ఆ వాసనకు నీళ్ళు.
ఎప్పుడు వేస్తారు కోళ్ళు తెచ్చిడా?
దేమి మొన్నే మన నైట్ వేసేసిన వెళ్ళిపోయినదంట అంతే. ఇంక ఇంకా మొన్న మొన్నలే ఇక్కడ డైలీ వస్తానంది, మొన్న మొన్నలే మన నైట్ వేసేసి వెళ్ళిపోయిందంట సంచుల్లో.
ಸತ್ತ ಕೋಳಿಗಳನ್ನ ಬಿಸಾಡಿರುವ ಪರಿಣಾಮ ಕೆರೆ ನೀರು ವಿಷಯುಕ್ತ ಆಗಿರುವ ಅನುಮಾನ. ಸ್ಥಳೀಯ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಕರ್ನಾಟಕದ ರೈತರು ಆಕ್ರೋಶ. ರಾಜಾರೋಷವಾಗಿ ಸತ್ತ ಕೋಳಿಗಳನ್ನ ಬಿಸಾಡಿ ಹೋಗ್ತಿದ್ರು ಅಧಿಕಾರಿಗಳು ಏನು ಮಾಡ್ತಿದ್ದಾರೆ ಎಂದು ಆಕ್ರೋಶ. ಪುಲಗೂರು ಕೋಟೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ. ವ್ಯಾಪಾರ ಮಾಡೋದಕ್ಕೆ ಆಂಧ್ರ, ಸತ್ತ ಕೋಳಿಗಳನ್ನ ಬಿಸಾಡೋಕೆ ಕರ್ನಾಟಕ ಬೇಕಾ ಎಂದು ಆಕ್ರೋಶ. ರಾಯಲ್ಪಾಡು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.